ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಈ 13 ಜಿಲ್ಲೆಗಳಿಗೆ ಮಾತ್ರ ಜಮಾ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಉಳಿದಂತಹ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಹಣ ಜಮಾ ಆಗೋದಿಲ್ವಾ? ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳೋಣ. 19ನೇ ಕಂತಿನ ಹಣ ರಿಲೀಸ್ ಆಗಿದೆಯಾ, ನಿಮ್ಮ ಖಾತೆಗಳಿಗೆ ಬರ್ತಾ ಇದೆಯಾ, ಎಲ್ಲ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಸೊ ಪಿನ್ ಟು ಪಿನ್ ಮಾಹಿತಿಯನ್ನ ನಾವು ಒಂದೊಂದಾಗಿ ತಿಳಿಯೋಣ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ 19 ಮತ್ತು 20ನೇ ಕಂತಿನ ಹಣ 4000 ಆದರೂ ಹಣ ಬೇಕಾಗಿದೆ ನಿಮಗೆ. ಈ ಹಣ ಯಾವಾಗ ಜಮಾ ಆಗುತ್ತೆ ಎಲ್ಲ ಕೂಡ ನೋಡ್ತಾ ಹೋಗೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈಗ ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ದಿನೇ ದಿನೇ ಕೊಡ್ತಾನೆ ಇರ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಆ ಮೇಲಿಂದ ಮೇಲಕ್ಕೆ ಇನ್ಫಾರ್ಮೇಶನ್ ಕೊಡ್ತಾನೆ ಇರ್ತಾರೆ. ಆದರೆ ಹಣ ಹಾಕೋದ್ರ ಬಗ್ಗೆ ಹೇಳಿರ್ತಾರೆ, ಆದರೆ ಅಮೌಂಟ್ ಹಾಕೋದಿಲ್ಲ. ಹೀಗೆ ಪ್ರತಿಯೊಂದು ಕಂತಿನಲ್ಲಿ ನಡೀತಾ ಇದೆ ಇದು. ಅದೇ ರೀತಿ ಈ 19ನೇ ಕಂತಿನಲ್ಲಿ ಕೂಡ ನಡೆದಿದೆ. ಈಗ ಹೋದ ವಾರದಲ್ಲಿನೇ ಹೇಳಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಆಲ್ರೆಡಿ ಹಣಕಾಸು ಇಲಾಖೆಯಿಂದ ನಮ್ಮ ಇಲಾಖೆಗೆ ಹಣ ಬಂದಿದೆ, ಇನ್ನು ನಿಮ್ಮ ಖಾತೆಗಳಿಗೆ ಹಣ ಬರೋದು ಬಾಕಿ ಇದೆ ಅಂತ ಹೇಳಿದ್ರು. ಅಂದ್ರೆ ಏನೇನು ಪ್ರೊಸೆಸಿಂಗ್ ಮುಗ್ದಿತ್ತಪ್ಪ ಅಂದ್ರೆ, ಹಣಕಾಸು ಇಲಾಖೆಯಿಂದ 2500 ಕೋಟಿ ಹಣ ಬಂದಿತ್ತು. ಈ ಹೊಸ ಬಜೆಟ್ ಸ್ಟಾರ್ಟ್ ಆಗಿತ್ತಲ್ವಾ, ಆ ಒಂದು ಬಜೆಟ್ನಲ್ಲಿ ಇರ್ತಕ್ಕಂಥ ಹಣ ಬಂದಿತ್ತು. 18ನೇ ಕಂತಿನ ಹಣ ಆದಮೇಲೆ 19ನೇ ಕಂತಿನ ಹಣ ಹಾಕ್ಲಿಕ್ಕೆ 2500 ಕೋಟಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದ ಮೇಲೆ ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಗ್ರಾಮ ಪಂಚಾಯಿತಿಯಲ್ಲಿ ಏನೇನು ಕೆಲಸ ಕಾರ್ಯಗಳಿರ್ತಾವೋ ಅದನ್ನೆಲ್ಲ ಮುಗಿಸ್ಕೊಂಡು, ಸೊ ಮತ್ತೆ ಗ್ರಾಮ ಪಂಚಾಯಿತಿಯವರು ಏನು ಮಾಡ್ತಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣವನ್ನು ವಾಪಸ್ಸಾಗಿ ಕಳಿಸ್ತಾರೆ. ಮತ್ತೆ ಇಲ್ಲಿಂದ DBT treasury ಮುಖಾಂತರ ಹಣ ಹಾಕೋದು ಬಾಕಿ ಉಳಿದಿತ್ತು. ಇಂತಹ ಸಂದರ್ಭದಲ್ಲಿ ಕೂಡ ಹಣ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರ್ತಕ್ಕಂತಹ ಸತ್ಯನ ಅಥವಾ ನಿಜಾನ, ಈ ಮಾಹಿತಿ ಏನಿದು ಅನ್ನುವಂಥದ್ದು ಡೌಟ್ ಬಂದ್ಬಿಡತ್ತೆ. ಹೌದು ಸ್ನೇಹಿತರೆ, ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದ್ದೆ ಆದರೆ ಹಾಕ್ಲಿಕ್ಕೆ ಎಷ್ಟೊಂದು ತಡ ಯಾಕೆ? ಆವಾಗಲೇ ಹಾಕ್ಬೋದಾಗಿತ್ತಲ್ವಾ? ಸುಮಾರು 2 ವಾರ ಆಯಿತು, ಇನ್ನೂ ಕೂಡ ಮತ್ತೆ ಡಿಲೇ ಮಾಡ್ತಾ ಇದೆ ಸರ್ಕಾರ. ಆ 16ನೇ ಕಂತಿನಲ್ಲಂತೂ 2ರಿಂದ 3 ತಿಂಗಳ ಹಣ ಹಾಕಿರಲಿಲ್ಲ. ತದನಂತರ ಅಮೌಂಟ್ ಹಾಕಿದ್ರು. ಹಾಗೆ ಹಾಕ್ತೇವೆ ಹಾಕ್ತೇವೆ ಅಂತ ಮುಂದೂಡ್ತಾ ಬಂದು 16, 17ನೇ ಕಂತಿನ ಹಣ ಮಾರ್ಚ್ನಲ್ಲಿ ಹಾಕಿದ್ರು. ನೆಕ್ಸ್ಟ್ 18ನೇ ಕಂತಿನ ಹಣ ಏಪ್ರಿಲ್ನಲ್ಲಿ ಪ್ರಾರಂಭದಲ್ಲಿ ಹಾಕಿದ್ರು. ನೆಕ್ಸ್ಟ್ 19, 20ನೇ ಕಂತಿನ ಹಣ ಕೂಡ ಬರಬೇಕಾಗಿತ್ತು. ಯಾಕಂದರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಈ ತಿಂಗಳಲ್ಲಿ ಬರಬೇಕಾಗಿತ್ತು. ನೆಕ್ಸ್ಟ್ ಏಪ್ರಿಲ್ ತಿಂಗಳದು ಮೇನಲ್ಲಿ, ಮೇ ತಿಂಗಳದು ಜೂನಲ್ಲಿ, ಜೂನ್ ತಿಂಗಳದು ಜುಲೈನಲ್ಲಿ, ಈ ರೀತಿ ನಾವು ಪಡ್ಕೊಳ್ತಾ ಹೋಗ್ಬೋದಾಗಿತ್ತು. ಆದರೆ ಹಣ ಸರಿಯಾಗಿ ಹಾಕದ ಕಾರಣಕ್ಕಾಗಿ ಮತ್ತೆ ಪೆಂಡಿಂಗ್ ಹೆಚ್ಚಾಗಿ ಕಾಣ್ತಾ ಇದೆ. ಇಲ್ಲಿ ಒಂದು ತಿಂಗಳಲ್ಲಿ 2 ತಿಂಗಳದ್ದು ಹಾಕಿಬಿಡ್ತಾರೆ, ಮತ್ತೆ ಎರಡನೇ ತಿಂಗಳಲ್ಲಿ ಮತ್ತೆ 2ರಿಂದ 3 ಕಂತುಗಳನ್ನು ಪೆಂಡಿಂಗ್ ಉಳಿಸಿಬಿಡ್ತಾರೆ. ಮತ್ತೆ ಎಲ್ಲ ಕೂಡಿ ಮೊದಲು ಹೇಗೆ ಪೆಂಡಿಂಗ್ ಉಳಿತಾ ಇತ್ತು ಅದೇ ರೀತಿ ಈಗೂ ಕೂಡ ಆಗ್ತಾ ಇದೆ. ಸೊ ಸರ್ಕಾರ ಹೇಳಿರುವ ಪ್ರಕಾರ ಹಣ ಹಾಕ್ತಾ ಇಲ್ಲ. ಇಲ್ಲಿ ಇದನ್ನೆಲ್ಲ ನಾವು ಲಕ್ಷ್ಯ ಕೊಟ್ಟು ಕೇಳಿ ನೋಡಿದ್ರೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಸರ್ಕಾರ ಹೇಳೋದೊಂದು ಮಾಡೋದೊಂದು ಮಾಡ್ತಾ ಇದೆ ಅಂತ ಅನಿಸ್ಬಿಡತ್ತೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಬೆಲೆಗಳ ಏರಿಕೆ ಆಗಿದೆ, ಹಣ ಇದೆಯಾ ಇಲ್ವಾ ಅನ್ನುವಂತಹ ಡೌಟ್ಸ್ ಕೂಡ ಬರುತ್ತೆ. ಮಕ್ಕಳ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಪಿಂಚಣಿ ಹಣ ಜಮಾ ಆಗ್ತಾ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳನ್ನ ಒಂದ್ ಕಡೆ ಇಡಿ, ಪಿಂಚಣಿ ಹಣ ಆದ್ರೂ ಜಮಾ ಮಾಡ್ಬೇಕಲ್ವಾ? ಈ ಒಂದು ಪಿಂಚಣಿದಾರರಿಗೆ ಇದು ಬಿಜೆಪಿ ಸರ್ಕಾರ ಇರಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಇರಲಿ ಅಥವಾ JDS ಸರ್ಕಾರ ಇರಲಿ, ಅಲ್ಲಿ ಯಾವುದೇ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಒಂದು ಪಕ್ಷ ಬಂದಿದ್ರು ಸಹಿತ ಈ ಗ್ಯಾರಂಟಿ ಯೋಜನೆಗಳನ್ನ ಹೊರತುಪಡಿಸಿ ಈ ಪಿಂಚಣಿನಾದ್ರೂ ಕೊಡಲೇಬೇಕು. ಯಾಕಂದ್ರೆ ಪಿಂಚಣಿ ಇದು ಮೊದಲಿಂದ ಬಂದಿರತಕ್ಕಂಥದ್ದು, ಮತ್ತೆ ಇದು ಯಾವುದೇ ಒಂದು ಯೋಜನೆ ಮುಖಾಂತರ ಕೊಡ್ತಕ್ಕಂಥದ್ದಲ್ಲ. ಇದು ಒಟ್ಟಾರೆಯಾಗಿ ಪಿಂಚಣಿಗೆ ಎಲಿಜಿಬಲ್ ಇದ್ದಂಥವರಿಗೆ, ಪಿಂಚಣಿ ಪಡ್ಕೊಳ್ಳೋರಿಗೆ ಕೊಡಲೇಬೇಕಾದಂಥದ್ದು. ಅದಕ್ಕೋಸ್ಕರ ಈ ಪಿಂಚಣಿಯನ್ನ ಕೊಡಲೇಬೇಕು ಸರ್ಕಾರ. ಅಲ್ಲಿ ಕೂಡ ಪೆಂಡಿಂಗ್ ಉಳಿಸಿದೆ. ಹೀಗಾಗಿ ಪ್ರತಿಯೊಂದು ಹಣ ಕೊಡ್ತಕ್ಕಂತಹ ಯೋಜನೆಗಳನ್ನ ಸ್ಟಾಪ್ ಮಾಡಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಯಾವ ವಿದ್ಯಾರ್ಥಿಗಳಿಗೂ ಕೂಡ ತಮ್ಮ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ಸಿಗ್ತಾ ಇರ್ತಲ್ವಾ? ಇದೇ 2 ವರ್ಷ ಹಿಂದೆ ನೋಡ್ಕೊಳ್ಳಿ, ಬಿಜೆಪಿ ಸರ್ಕಾರ ಇದ್ದಾಗ 25,000ವರೆಗೂ ಕೂಡ ಲೇಬರ್ ಕಾರ್ಡ್ ಮುಖಾಂತರ, SSP scholarship ಮುಖಾಂತರ 25,000ವರೆಗೂ ಕೂಡ ಹಣ ಜಮಾ ಆಗಿದೆ. 30,000ವರೆಗೂ ಕೂಡ ಸ್ಕಾಲರ್ಶಿಪ್ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಣ ಜಮಾ ಆಗಿದೆ. ಅವ್ರಿಗೆ ಎಷ್ಟೊಂದು ಹೆಲ್ಪ್ ಆಗುತ್ತೆ. ಆದರೆ ರಾಜ್ಯ ಸರ್ಕಾರ ಇನ್ನೂ ಕೂಡ ಇಲ್ಲಿ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಕೊಡ್ತಾ ಇಲ್ಲ, ಈ ಕಡೆ ಪಿಂಚಣಿ ಹಣ ಕೂಡ ಕೊಡ್ತಾ ಇಲ್ಲ. ಇದನ್ನೆಲ್ಲ ವೀಕ್ಷಿಸಿದ್ರೆ ನಮ್ಗೆ ಗೊತ್ತಾಗತ್ತೆ ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ ಅನ್ನುವಂತಹ ಡೌಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಬರ್ತಾ ಇದೆ. ಜನರು ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಹೀಗಾಗಿ ಹಣ ಸರಿಯಾಗಿ ಆಗ್ತಾ ಇಲ್ಲ, ಹಾಗ ಈಗ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಹೇಳ್ತಕ್ಕಂಥದ್ದು ಇಷ್ಟೇ, ಆಲ್ರೆಡಿ ನಮ್ಮ ಹತ್ರ ಹಣ ಬಂದಿದೆ, ಇನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡೋದು ಬಾಕಿ ಇದೆ ಅಂತಕ್ಕಂತಹ ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಾವು 13 ಜಿಲ್ಲೆಗಳಿಗಾದ್ರೂ ಹಣ ಜಮಾ ಮಾಡ್ತೀವಿ, ಇನ್ನು ಉಳಿದಂತಹ ಹಣ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಮಾಡ್ತೀವಿ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಮುಖ್ಯವಾಗಿ ಈ 13 ಜಿಲ್ಲೆಗಳಿಗೆ ಹಣ ಬರಲಿದೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರಲಿದೆ ಇದನ್ನ ನೋಡೋದಾದ್ರೆ ಇಲ್ಲಿ ನೋಡಿ, ಹಾಸನ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ಅದೇ ರೀತಿಯಾಗಿ ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು ಈ ಒಂದು ಜಿಲ್ಲೆಗಳಿಗೆ ಹಣ ಬರಲಿದೆ. ಯಾರ್ಯಾರು ಈ ಒಂದು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿದ್ರಿ, ನಿಮ್ಮ ಖಾತೆಗಳಿಗಂತೂ ಹಣ ಜಮಾ ಆಗುತ್ತೆ. ಉಳಿದಂತಹ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಡೆಫಿನೆಟ್ಲಿ ಆಗುತ್ತೆ. ಇನ್ನು ಪಿಂಚಣಿದಾರರು ಕೂಡ ತಲೆ ಕೆಡಿಸ್ಕೊಳ್ಳಿ, ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಮಾಡಿದ ಹಾಗೇನೆ ನಿಮ್ಮ ಖಾತೆಗಳಿಗೂ ಕೂಡ ನಿಮ್ಮ ಪಿಂಚಣಿ ಹಣ ಬರುತ್ತೆ. ಸೊ ಇನ್ನೇನು ಹಣ ಬಹಳ ಡಿಲೇ ಆಯ್ತಪ್ಪ ಅಂದ್ರೆ ಮತ್ತೆ ಆಕ್ರೋಶವನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಾರಂಭಿಸ್ತಾರೆ, ಪ್ರತಿಭಟನೆ ಕೂಡ ಕೆಲವೊಂದಿಷ್ಟು ಕಡೆ ಮಾಡ್ತಾರೆ ತಾನೇ. ಅವಾಗ ಆ ಸರ್ಕಾರ ಹಣ ಹಾಕಲೇಬೇಕಾದಂತಹ ಪರಿಸ್ಥಿತಿ ಬರುತ್ತೆ, ಅವಾಗ ಹಣ ಹಾಕೇ ಹಾಕ್ತಾರೆ. ಸದ್ಯಕ್ಕೆ ನಿಮಗೆ ಆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇಷ್ಟ ಆಗಿತ್ತು. ಆದಷ್ಟು ಬೇಗ ಸರ್ಕಾರ ಹಣ ಜಮಾ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರದ ಬಳಿ ನಮ್ಮ ಮನವಿ ಕೂಡ ಇರುತ್ತೆ. ಇಷ್ಟು ಅಪ್ಡೇಟು ನಿಮಗೆ ತಿಳಿದಿದ್ದೆ ಆದರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.